ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ಊಟದ ಬಿಲ್ಲನ್ನು ಕಟ್ಟಲು ದುಡ್ಡು ಇಲ್ಲದ ಕಾರಣ ಚಿಂತೆಗೆ ಈಡಾಗಿದ್ದಳು ಇಂಚರ. ಛೆ, ರಶ್ಮಿ ಆವತ್ತೇ ಹೇಳಿದ್ಲು, ಬಂದ ಸಂಬಳನೆಲ್ಲ ಖಾಲಿ ಮಾಡಬೇಡ, ಸಮಯ ಸಂದರ್ಭ ಯಾವಾಗಲೂ ಒಂದೇ ಥರ ಇರಲ್ಲ, ಸ್ವಲ್ಪನಾದರೂ ದುಡ್ಡು ಹಿಡ್ಕೋ ಅಂತ. ಬಟ್ ನಾನೇ ಅವಳ ಮಾತು ಕೇಳದೆ ನೆಗ್ಲೆಕ್ಟ್ ಮಾಡಿಬಿಟ್ಟೆ. ಈಗ ನೋಡು ನನ್ನ ಸ್ಥಿತಿ ಏನಾಗಿದೆ ಅಂತ ಎಂದು ಅಂದುಕೊಳ್ಳಬೇಕಾದರೆ ವೇಟರ್ ಬಂದು ಮೇಡಮ್ ಬಿಲ್ ಎಂದು ಹೇಳಿ ಟೇಬಲ್ ಮೇಲೆ ಇಟ್ಟ. ಇಂಚರ ಅಂದುಕೊಂಡ ಹಾಗೆ ಹತ್ತಿರತ್ತಿರ 12,000 ಬಿಲ್ಲಾಗಿತ್ತು. ವೇಟರ್ ಕಡೆ ನೋಡಿ, ಒಂದು 10 ನಿಮಿಷ ಬಿಟ್ಟು ಬನ್ನಿ ಎಂದಳು. ಸರಿ ಅನ್ನೋ ಹಾಗೆ ತಲೆಯಾಡಿಸಿ ಅಲ್ಲಿಂದ ಸರಿದು ಹೋಗಿದ್ದ ವೇಟರ್. ಅಯ್ಯೋ, ನನಗೆ ಮೊದಲೇ ನಾನ್ ವೆಜ್ ಅಂದರೆ ಇಷ್ಟ, ಹೇಗೂ ಇವನೇ ಬಿಲ್ ಕೊಡ್ತಾನೆ ಅಂತ ಇರೋ ಬರೋದೆಲ್ಲ ಆರ್ಡ್ರು ಮಾಡಿಬಿಟ್ಟೆ. ಈಗ ನೋಡಿದ್ರೆ 12,000 ಬಿಲ್ಲಾಗಿದೆ. ಇರೋ 4,000 ದುಡ್ಡಲ್ಲಿ ಅವನಿಗೇನೆ ವಾಚ್ ಕೊಡಿಸಿ ಖಾಲಿ ಮಾಡಿಬಿಟ್ಟೆ. ಈಗ ಹುಡುಕಿದ್ರೂ ನನ್ನ ಹತ್ರ 1 ರೂಪಾಯಿ ಕೂಡ ಇಲ್ಲ, ಮತ್ತು ಇಷ್ಟೊಂದು ದುಡ್ಡು ಎಲ್ಲಿಂದ ತರೋದು ಎಂದು ಉಗುರು ಕಚ್ಚುತ್ತಾ ಯೋಚಿಸುತ್ತಾ ಕೂತಿದ್ದಳು. ಕೊನೆಗೆ ಬೇರೆ ದಾರಿ ಕಾಣದೆ ರಶ್ಮಿ ಹತ್ರನೇ ದುಡ್ಡು ಕೇಳಬೇಕು ಅಂದುಕೊಂಡು ಕಾಲ್ ಮಾಡಲು ಫೋನ್ ತೆಗೆದುಕೊಂಡಳು. ಆದರೆ ಯಾಕೋ ಕಾಲ್ ಮಾಡೋಕೆ ಸ್ವಲ್ಪ ಹಿಂಜರಿಕೆಯಾಯಿತು. ಕಾರಣ ರಶ್ಮಿ ಮನೆಯ ಪರಿಸ್ಥಿತಿ ನೆನೆದು. 500,000 ಆಗಿದ್ದರೆ ಪರವಾಗಿರಲಿಲ್ಲ, ಬಟ್ ಬರೋಬ್ಬರಿ 12,000 ಹೇಗೆ ಕೇಳೋದು ಅನ್ನೋ ಚಿಂತೆಯಾಗಿತ್ತು. ಪ್ರತಿ ಸಾರಿ ಅವಳ ಮೇಲೇ ಡಿಪೆಂಡ್ ಆಗೋದು ಸರಿ ಕಾಣಲಿಲ್ಲ ಇಂಚರಾಗೆ. ಸೊ ತುಂಬ ಯೋಚಿಸಿದ ಮೇಲೆ ಕೊನೆಗೆ ಬೇರೆ ದಾರಿ ಕಾಣದೆ ಸಿದ್ದು ಹತ್ತಿರಾನೇ ಕೇಳೋದಾಗಿ ಅಂದುಕೊಂಡು ಅವನಿಗೆ ಕಾಲ್ ಮಾಡಿದಳು. ಈ ಕಡೆ ಫೋನ್ನ ಸೈಲೆಂಟಲ್ಲಿ ಇಟ್ಟು ತನ್ನ ಲ್ಯಾಪ್ಟಾಪ್ನಲ್ಲಿ ಮುಖ್ಯವಾದ ಕೆಲಸ ಮಾಡುತ್ತಿದ್ದ ಸಿದ್ದುಗೆ ಇಂಚರ ಕಾಲ್ ಮಾಡುತ್ತಿರುವುದು ಗೊತ್ತಾಗಲಿಲ್ಲ. ಸುಮಾರು 4-5 ಬಾರಿ ಕಾಲ್ ಮಾಡಿ ಸೋತ ಇಂಚರಾಗೆ ಏನು ಮಾಡಬೇಕು ಅನ್ನೋದೇ ಗೊತ್ತಾಗುತ್ತಿರಲಿಲ್ಲ. ಸ್ವಲ್ಪ ಸಮಯದ ನಂತರ ಮತ್ತೆ ಬಂದಿದ್ದ ವೇಟರ್, ಮ್ಯಾಮ್ ಸ್ವಲ್ಪ ಬೇಗ ಬಿಲ್ ಪೇ ಮಾಡಿ, ತುಂಬ ಕಸ್ಟಮರ್ಸ್ ಇದ್ದಾರೆ, ನಾನು ಬೇರೆ ಟೇಬಲ್ನೂ ಅಟೆಂಡ್ ಮಾಡಬೇಕು ಎಂದ. ಸರ್ ಪ್ಲೀಸ್ ಸ್ವಲ್ಪ ಟೈಮ್ ಕೊಡಿ, ನನ್ನ ಹತ್ರ ದುಡ್ಡಿಲ್ಲ, ಬೇರೆಯವರ ಹತ್ರ ಕೇಳೋಕೆ ಕಾಲ್ ಮಾಡ್ತಾ ಇದ್ದೀನಿ, ಬಟ್ ಅವರು ಕಾಲ್ ರಿಸೀವ್ ಮಾಡ್ತಿಲ್ಲ, ಸೊ ಸ್ವಲ್ಪ ಟೈಮ್ ಕೊಡಿ ಎಂದು ರಿಕ್ವೆಸ್ಟ್ ಮಾಡಿದಳು.
ಮ್ಯಾಮ್, ನಮ್ಮ ಮ್ಯಾನೇಜರ್ ಬೈತಾರೆ, ವೀಕೆಂಡಲ್ಲಿ ತುಂಬ ಜನ ಬರ್ತಾ ಇರ್ತಾರೆ, ಸೊ ಅವರಿಗೆ ಟೇಬಲ್ ಬಿಟ್ಕೊಡ್ಬೇಕು, ಸ್ವಲ್ಪ ಬೇಗ ಪೇ ಮಾಡಿ ಎಂದು ಒಳ್ಳೆ ರೀತಿಯಲ್ಲಿಯೇ ಹೇಳಿ ಹೋಗಿದ್ದ. ಸರಿಸುಮಾರು ಅರ್ಧ ಗಂಟೆಯಿಂದಲೂ ಫೋನ್ ಮಾಡಿ ಮಾಡಿ ಸಾಕಾಗಿತ್ತು ಇಂಚರಾಗೆ. ಬಟ್ ಸಿದ್ದು ಮಾತ್ರ ಕಾಲ್ ಪಿಕ್ ಮಾಡ್ತಾ ಇರಲಿಲ್ಲ. ತುಂಬ ಹೊತ್ತಿನಿಂದ ಬಿಲ್ ಕೊಡದೇ ಇದ್ದ ಕಾರಣ ಅಲ್ಲಿಗೆ ಬಂದಿದ್ದ ಮ್ಯಾನೇಜರ್, ಯಾಕ್ರಿ ಆಗ್ಲಿಂದ 5 ನಿಮಿಷ 10 ನಿಮಿಷ ಅಂತ ಬಿಲ್ ಕಟ್ಟೋಕೆ ಆ ವೆಯ್ಟರ್ನ ಅಲಿಸ್ತಾ ಇದ್ದೀರಾ? ನಿಮ್ಮ ಒಬ್ಬರ ಹತ್ರನೇ ಬಿಲ್ ತಗೊಳ್ಳೋಕೆ ಇಷ್ಟು ಟೈಮ್ ಆದರೆ ಬೇರೆ ಕಸ್ಟಮರ್ನ ವಿಚಾರಿಸೋದು ಯಾವಾಗ? ಬೇಗ ಬಿಲ್ ಪೇ ಮಾಡಿ ಹೋಗೋಕ್ಕಾಗಲ್ವಾ ಎಂದು ಅಕ್ಕಪಕ್ಕ ಇದ್ದ ಎಲ್ಲ ಕಸ್ಟಮರ್ಸ್ಗಳ ಮುಂದೆ ರೇಗಿದ. ಅವನು ಹಾಗೆ ರೇಗಿದ ಕಾರಣ ಎಲ್ಲರೂ ಇವಳ ಕಡೆನೇ ನೋಡೋಕೆ ಶುರು ಮಾಡಿದಾಗ ಇಂಚರಾಗೆ ಮುಜುಗರವಾಯಿತು. ಆಗ ಮೆಲ್ಲಗಿನ ಧ್ವನಿಯಲ್ಲಿ, ಸರ್ ಪ್ಲೀಸ್ ಕೂಗಾಡಬೇಡಿ, ನಾನು ದುಡ್ಡು ತಂದಿಲ್ಲ, ನನ್ನ ಕಡೆಯವರು ಕಾಲ್ ಮಾಡ್ತಾ ಇದ್ದೀನಿ, ನನಗೆ ಸ್ವಲ್ಪ ಟೈಮ್ ಕೊಡಿ ಎಂದು ರಿಕ್ವೆಸ್ಟ್ ಮಾಡಿಕೊಂಡಳು. ಅವಳ ತಪ್ಪು ಇಲ್ಲದಿದ್ದಾಗ ಯಾರಿಗೂ ಕೇರ್ ಮಾಡೋದಿಲ್ಲ, ಹಾಗೆ ತನ್ನ ತಪ್ಪು ಇದ್ದಾಗ ಪ್ರಾಮಾಣಿಕವಾಗಿ ಅವಳ ಒಪ್ಪಿಕೊಳ್ಳೋದೇ ಅವಳ ಗುಣ. ವಿವಾನ್ನ ನಂಬಿ ಬಂದು ತಪ್ಪು ಮಾಡಿದ್ದು ಇಂಚರ ಆಗಿದ್ದರಿಂದ ಮ್ಯಾನೇಜರ್ ಹತ್ತಿರ ಕ್ಷಮೆ ಕೇಳಿದಳು. ದುಡ್ಡಿಲ್ಲ ಅಂದರೆ ಇಲ್ಲಿಗೆ ಯಾಕೆ ಬರಬೇಕಿತ್ತು? ಇದನ್ನೇನು ಧರ್ಮಛತ್ರ ಅಂದ್ಕೊಂಡ್ರಾ? 50-100 ರೂಪಾಯಿಯೆಲ್ಲ ಹೋಗಲಿ ಬಿಡು ಅನ್ನೋಕೆ. ಇನ್ನು 15 ನಿಮಿಷ ಟೈಮ್ ಕೊಡ್ತೀನಷ್ಟೆ, ಅಷ್ಟರಲ್ಲಿ ನೀವು ಬಿಲ್ ಕಟ್ಟಲಿಲ್ಲ ಅಂದರೆ ಪೊಲೀಸ್ಗೆ ಫೋನ್ ಮಾಡಬೇಕಾಗುತ್ತೆ ಎಂದು ಬೈದು ಹೋಗಿದ್ದ. ಅವನು ಬೈದು ಹೋದ ನಂತರ ಈ ಪರಿಸ್ಥಿತಿಗೆ ಕಾರಣವಾಗಿದ್ದ ವಿವಾನ್ ಮೇಲೆ ಕೆಂಡದಂತಹ ಕೋಪ ಬಂದಿತ್ತು ಇಂಚರಾಗೆ. ಈ ಸತಿ ಇಂಚರ ಡೈರೆಕ್ಟಾಗಿ ಅವಳ ಅಮ್ಮ ಪದ್ಮ ಅವರಿಗೇನೆ ಕಾಲ್ ಮಾಡಿದ್ದಳು. ಫೋನ್ ರಿಸೀವ್ ಮಾಡಿದ ಪದ್ಮ, ಹಾಂ ಹೇಳು ಇಂಚರ ಎಂದರು. ನಿನ್ನ ಮಗ ಎಲ್ಲಿ? ಕೇಳಿದಳು ಬಿರುಸಿನಿಂದ. ಅವನವನ ರೂಮ್ನಲ್ಲೇನೋ ಕೆಲಸ ಮಾಡ್ತಿದ್ದಾನೆ, ಆದರೆ ನೀನು ಯಾಕಿಷ್ಟು ಕೋಪದಲ್ಲಿ ಮಾತಾಡ್ತಾ ಇದ್ದೀಯಾ? ಕೇಳಿದರು ಅವಳ ಬಿರುಸಿನ ಧ್ವನಿಯನ್ನು ಗಮನಿಸಿ. ಕೋಪ ಮಾಡ್ಕೊಳ್ದೆ ಇನ್ನೇನು ಮಾಡಬೇಕಿತ್ತು? ಎಷ್ಟು ಸತಿ ಕಾಲ್ ಮಾಡಿದ್ದೀನಿ ಗೊತ್ತಾ? ಹೋಗಿ ಫೋನ್ ಕೊಡೋನಿಗೆ ಎಂದು ಆರ್ಡರ್ ಮಾಡಿದಳು. ಸರಿ ಸರಿ, ಕೋಪ ಮಾಡ್ಕೋಬೇಡ, ಯಾವುದೋ ಕೆಲಸದಲ್ಲಿ ಬ್ಯುಸಿ ಇದ್ದ ಅನಿಸುತ್ತೆ, ಅದಕ್ಕೆ ಕಾಲ್ ರಿಸೀವ್ ಮಾಡಲಿಲ್ಲ, ಕೊಡ್ತೀನಿರು ಎಂದು ಹೇಳಿ ಮಗನ ರೂಮಿನತ್ತ ನಡೆದಿದ್ದರು. ಲ್ಯಾಪ್ಟಾಪ್ನಲ್ಲಿ ಕೆಲಸ ಮಾಡುತ್ತಿದ್ದ ಸಿದ್ದುವಿನ ಬಳಿ ಬಂದು, ಸಿದ್ದು, ಇಂಚರ ಕಾಲ್ ಮಾಡಿದ್ದಾಳೆ ತಗೋ, ಮೇಡಮ್ ಅವರು ನಿನ್ನ ಕಾಲ್ ಪಿಕ್ ಮಾಡಿಲ್ಲ ಅಂತ ಫುಲ್ ಗರಂ ಆಗಿದ್ದಾರೆ ಎಂದು ನಕ್ಕು ಅವನಿಗೆ ಫೋನ್ ಕೊಟ್ಟು ಹೋಗಿದ್ದರು. ತನ್ನಮ್ಮನ ಫೋನ್ ತೆಗೆದುಕೊಂಡ ಸಿದ್ದು ಹಲೋ ಅಂದಿದ್ದೇ ತಡ. ನಿನ್ನ ಫೋನ್ನ ಸುಮ್ಮನೆ ಶೋಗೆ ಅಂತ ಮಡ್ಕೊಂಡಿದ್ದೀಯಾ? ಎಮರ್ಜೆನ್ಸಿ ಇದ್ದಾಗ ಯೂಸ್ ಇಲ್ದಿರೋ ಫೋನ್ ಯಾಕೆ? ಎಲ್ಲಾದರೂ ತಿಪ್ಪೆಗಾಕು, ಯೂಸ್ಲೆಸ್ ಫೆಲೋ ಎಂದು ವಿವಾನ್ ಮೇಲಿನ ಕೋಪನೆಲ್ಲ ಸಿದ್ದು ಮೇಲೆ ತೋರಿಸಿದ್ದಳು.
ಇಂಚು, ಯಾಕೆ ಹಾಗೆ ಬೈತಾ ಇದ್ದೀಯಾ? ನನ್ನ ಫೋನ್ ಸೈಲೆಂಟಲ್ಲಿತ್ತು, ನೀನು ಕಾಲ್ ಮಾಡಿರೋದು ಗೊತ್ತಾಗಲಿಲ್ಲ, ಅದಕ್ಕೆ ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದೀಯಾ ಕೇಳಿದ ಸಮಾಧಾನವಾಗಿ. ಕೋಪ ಮಾಡ್ಕೊಳ್ದೆ ಇನ್ನೇನು ಮಾಡಲಿ? ಸುಮಾರು ಅರ್ಧ ಗಂಟೆಯಿಂದ ಒಂದೇ ಸಮ ಕಾಲ್ ಮಾಡ್ತಾನೇ ಇದ್ದೀನಿ, ಪಿಕ್ ಮಾಡಲಿಲ್ಲ ಅಂದರೆ ಕೋಪ ಬರಲ್ವಾ ಎಂದಳು ಅದೇ ಕೋಪದಲ್ಲಿ. ವಾಟ್, ಅರ್ಧ ಗಂಟೆಯಿಂದ ಕಾಲ್ ಮಾಡ್ತಾ ಇದ್ದೀಯಾ ಎಂದು ಕೇಳಿ ಅವನಿಂದ ಸ್ವಲ್ಪ ದೂರದಲ್ಲಿ ಟೇಬಲ್ ಮೇಲಿದ್ದ ಫೋನ್ ತೆಗೆದುಕೊಂಡು ನೋಡಿದ. ಸರಿಸುಮಾರು 25 ಮಿಸ್ ಕಾಲ್ ಇತ್ತು ಇಂಚರಾದು. ಆಗ ತನ್ನ ಹಣೆ ತೀಡಿಕೊಂಡ ಸಿದ್ದು, ಸಾರಿ ಇಂಚರ, ಗೊತ್ತಾಗಲಿಲ್ಲ, ಯಾಕೆ ಇಷ್ಟೊಂದು ಸಲ ಕಾಲ್ ಮಾಡಿದ್ದೀಯಾ, ಏನಾದರೂ ಎಮರ್ಜೆನ್ಸಿ ಇತ್ತಾ ಕೇಳಿದ. ಹಾಂ ಇತ್ತು, ನೋಡು ಅರ್ಜೆಂಟಾಗಿ ನನ್ನ ಹೊಸ ಅಕೌಂಟ್ಗೆ 12,000 ದುಡ್ಡು ಹಾಕು, ನಾನು ನಿನಗೆ ಸಂಬಳ ಬಂದಮೇಲೆ ಕೊಡ್ತೀನಿ ಎಂದಳು. ಈಗ ನೀನೇನಾದರೂ ನನ್ನ ಪಕ್ಕದಲ್ಲಿ ಇದ್ದಿದ್ರೆ ತಲೆ ಮೇಲೆ ಸರಿಯಾಗಿ ಬಿಡ್ತಿದ್ದೆ ಎಂದ. ಯಾಕೋ ಹೊಡೆಯೋ ಅಂಥದ್ದು ಏನಾಯ್ತೀಗ? ಮತ್ತಿನ್ನೇನು ಮಾಡ್ಬೇಕು ನಿನಗೆ? ಆವತ್ತೇ ಹೇಳ್ದೆ ತಾನೇ ಇದು ನನ್ನ ದುಡ್ಡು, ಅಪ್ಪನ ದುಡ್ಡಲ್ಲ ಅಂತ. ಹಾಗಿದ್ರೂ ಮತ್ತೆ ವಾಪಸ್ ಕೊಡೋ ಬಗ್ಗೆ ಮಾತಾಡ್ತಾ ಇದ್ದೀಯಲ್ಲ ಎಂದು ರೇಗಿದ. ಆಗ ಕಣ್ಣು ತೇಲಿಸಿದ ಇಂಚರ ನಿಟ್ಟುಸಿರು ಬಿಟ್ಟು, ಸರಿ ಏನೋ ಒಂದು, ಬೇಗ ಕಳಿಸು, ಸ್ವಲ್ಪ ಎಮರ್ಜೆನ್ಸಿ ಇದೆ ಎಂದು ಅವಸರ ಮಾಡಿದಳು. ಅವಳು ಯಾವುದೋ ಟೆನ್ಷನ್ನಲ್ಲಿ ಇರೋದನ್ನು ಗಮನಿಸಿದ ಸಿದ್ದು ಮತ್ತೇನು ಮಾತಾಡದೆ ಅವಳು ಕಳುಹಿಸಿದ ಹೊಸ ಅಕೌಂಟ್ಗೆ ಕೇಳಿದ್ದಕ್ಕಿಂತ ಜಾಸ್ತಿನೇ ದುಡ್ಡು ಕಳಿಸಿದ. ಬಿಲ್ ಪೇ ಮಾಡಿ ಮನೆಗೆ ಬಂದಳು ಇಂಚರ. ಸುಮಾರು ದೂರ ಕಾರ್ ಡ್ರೈವ್ ಮಾಡಿಕೊಂಡು ಬಂದ ಮೇಲೆ ವಿವಾನ್ ಕೋಪ ತಣ್ಣಗಾಗಿತ್ತು. ನನ್ನ ಹತ್ರ ದುಡ್ಡಿಲ್ಲ, ನಾನು ಮನೆಗೋಗಿ ಊಟ ಮಾಡ್ತೀನಿ ಎಂದು ಹೇಳಿದ ಇಂಚರಾಳ ಮಾತು ನೆನಪಾಗುತ್ತಿದ್ದ ಹಾಗೆ ಒಂದೇ ಬಾರಿಗೆ ಕಾರಿನ ಬ್ರೇಕ್ ಹಾಕಿದ್ದ ವಿವಾನ್. ಛೇ, ಏನಾಗಿದೆ ನನಗೆ? ಯಾಕೆ ಅವಳ ಮೇಲೆ ಅಷ್ಟು ಕೋಪ ಮಾಡ್ಕೊಂಡು ಬಂದೆ? ನಾನು ಏನೇ ಮಾತಾಡಿದ್ರೂ ಅವಳು ಉಲ್ಟಾ ಮಾತಾಡೋದು ಇದೇ ಮೊದಲು ಸಲ ಏನಲ್ವಲ್ಲ, ಮತ್ತ್ಯಾಕೆ ಅವಳ ಮೇಲೆ ಕೋಪ ಮಾಡ್ಕೊಂಡು ಬಂದೆ? ಅವಳು ಬರಲ್ಲ, ನನ್ನ ಹತ್ರ ದುಡ್ಡಿಲ್ಲ ಅಂದರೂ ನಾನೇ ಫೋರ್ಸ್ ಮಾಡಿ ಕರ್ಕೊಂಡು ಹೋಗಿದ್ದು. ಈಗೆಲ್ಲ ಬಿಲ್ನ ಅವಳೇ ಕಟ್ಟೋ ಹಾಗೆ ಹೇಳಿ ಬಂದೆ. ಅಷ್ಟು ದುಡ್ಡು ಎಲ್ಲಿಂದ ಕಟ್ತಾಳೆ? ನನ್ನ ಜೊತೆ ಬರೋದ್ರಿಂದ ಬಸ್ಗೂ ದುಡ್ಡು ತಂದಿರೋದು ಡೌಟ್, ಇನ್ನು ಅಷ್ಟು ಬಿಲ್ ಹೇಗೆ ಕಟ್ತಾಳೆ? ಬಿಲ್ ಕಟ್ಟಿಲ್ಲ ಅಂತ ಅದೆಷ್ಟು ಅವಮಾನ ಆಗಿರುತ್ತೋ. ಛೇ, ನನ್ನೇ ನಂಬಿ ಬಂದ ಅವಳಿಗೆ ನಾನು ಸುಮ್ಮನೆ ಪ್ರಾಬ್ಲಮ್ ಕ್ರಿಯೇಟ್ ಮಾಡಿದೆ ಎಂದುಕೊಂಡು ಕಾರ್ನ ರಿವರ್ಸ್ ತಿರುಗಿಸಿದ. ಬರೋ ದಾರಿಯುದ್ದಕ್ಕೂ ಇಂಚರಾಗೆ ಕಾಲ್ ಮಾಡುತ್ತಲೇ ಇದ್ದ ವಿವಾನ್. ಆದರೆ ಅವನ ಮೇಲೆ ಸಿಟ್ಟಲ್ಲಿ ಇದ್ದ ಇಂಚರ ಬೇಕು ಅಂತಲೇ ಕಾಲ್ ಪಿಕ್ ಮಾಡುತ್ತಾ ಇರಲಿಲ್ಲ. ಒಂದೇ ಉಸಿರಿಗೆ ಹೋಟೆಲ್ ಬಳಿಗೆ ಓಡಿ ಬಂದು ಅವರು ಕುಳಿತಿದ್ದ ಟೇಬಲ್ ಬಳಿ ಬಂದನು. ಆದರೆ ಆಲ್ರೆಡಿ ಇಂಚರ ಹೋಗಿದ್ದರಿಂದ ಅಲ್ಲೆಲ್ಲೂ ಇಂಚರ ಕಾಣಿಸುವುದಿಲ್ಲ. ಹೋಟೆಲ್ ಪೂರ್ತಿ ಹುಡುಕಿ ಸಾಕಾದ ವಿವಾನ್ ಅವರ ಟೇಬಲ್ಗೆ ಸರ್ವ್ ಮಾಡಿದ ವೇಟರ್ ಬಳಿ ಬಂದು ವಿಚಾರಿಸುತ್ತಾನೆ. ನನ್ನ ಜೊತೆ ಬಂದಿದ್ದ ಹುಡುಗಿ ಎಲ್ಲಿ ಕೇಳಿದ ವೇಟರ್ ಬಳಿ.
ಅವನನ್ನು ನೆನಪು ಮಾಡಿಕೊಂಡ ವೇಟರ್, ಸರ್ ಅವ್ರು ಆಗಲೇ ಹೋದರು ಎಂದ. ಬಿಲ್ ಪೇ ಮಾಡಿ ಹೋದ್ರಾ? ನೀವು ಹೋದ್ಮೇಲೆ ಬಿಲ್ ಕಟ್ಟೋಕೆ ತುಂಬ ಕಷ್ಟಪಟ್ಟರು ಸರ್. ಅವ್ರ ಹತ್ತಿರ ದುಡ್ಡಿಲ್ಲ ಅಂತ ಯಾರಿಗೋ ತುಂಬ ಸಲ ಕಾಲ್ ಮಾಡ್ತಾಯಿದ್ರು, ಬಟ್ ಅವರು ರಿಸೀವ್ ಮಾಡ್ತಾ ಇರಲಿಲ್ಲ. ಆಮೇಲೆ ಅರ್ಧ ಗಂಟೆ ಆದರೂ ಬಿಲ್ ಕಟ್ಟಲಿಲ್ಲ ಅಂತ ನಮ್ಮ ಮ್ಯಾನೇಜರ್ ಬಂದು ಎಲ್ಲರ ಮುಂದೆ ಅವ್ರಿಗೆ ಬೈದು 10-15 ನಿಮಿಷದಲ್ಲಿ ಬಿಲ್ ಕಟ್ಟಲಿಲ್ಲ ಅಂದರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಬೈತಿದ್ರು. ಆ ಥರ ಎಲ್ಲರ ಮುಂದೆ ಬೈದಿದ್ದಕ್ಕೆ ಮೇಡಮ್ ಬೇಜಾರು ಮಾಡ್ಕೊಂಡಿದ್ರು. ಆಮೇಲೆ ಸ್ವಲ್ಪ ಟೈಮ್ ಆದಮೇಲೆ ದುಡ್ಡು ಅಡ್ಜಸ್ಟ್ ಆಯಿತು ಅನಿಸುತ್ತೆ, ಪೇ ಮಾಡಿ ಹೋದರು ಎಂದು ಎಲ್ಲವನ್ನೂ ಹೇಳಿ ಹೋಗಿದ್ದ ವೇಟರ್. ಇಷ್ಟೆಲ್ಲ ಆಯಿತಾ? ನನ್ನಿಂದಲೇ ಅವಳಿಗೆ ಮಾಡದ ತಪ್ಪಿಗೆ ಅವಮಾನ ಆಗೋ ಹಾಗೆ ಆಯಿತು. ಪಕ್ಕಾ ನನ್ನ ಮೇಲೆ ಕೋಪ ಮಾಡ್ಕೊಂಡಿರ್ತಾಳೆ, ನಾಳೆ ಅದೆಷ್ಟು ಜಗಳ ಆಡಿ ಕೂಗಾಡ್ತಾಳೋ ಗೊತ್ತಿಲ್ಲ ಎಂದುಕೊಂಡು ಮನೆಗೆ ಸೇಫಾಗಿ ಹೋದ್ಲಾ ಅಂತ ಗೊತ್ತಿಲ್ವಲ್ಲ ಎಂದುಕೊಂಡು ಮತ್ತೆ ಅವಳಿಗೆ ಕಾಲ್ ಮಾಡ್ತಾನೆ. ಎಷ್ಟು ಸರ್ತಿ ಕಾಲ್ ಮಾಡಿದರೂ ಇಂಚರ ಪಿಕ್ ಮಾಡುವುದಿಲ್ಲವನ್ನು ನೋಡಿ ಕಾಲ್ ಕೂಡ ಪಿಕ್ ಮಾಡ್ತಿಲ್ಲ, ನಾಳೆ ನನ್ನ ದೇವರೇ ಕಾಪಾಡಬೇಕು ಎಂದುಕೊಂಡು ವಾಟ್ಸಾಪ್ ಓಪನ್ ಮಾಡಿ ಟೀಚರ್ಸ್ ಗ್ರೂಪ್ನಲ್ಲಿ ಇದ್ದ ರಶ್ಮಿ ನಂಬರ್ನ ಹುಡುಕಿ ರಶ್ಮಿಗೆ ಕಾಲ್ ಮಾಡುತ್ತಾನೆ. ಕಾಲ್ ಪಿಕ್ ಮಾಡಿದ ರಶ್ಮಿ, ಹಲೋ ಯಾರು ಎಂದು ಕೇಳಿದಳು ನಂಬರ್ ಸೇವ್ ಆಗದಿದ್ದ ಕಾರಣ. ಹಲೋ, ನಾನು ವಿವಾನ್ ಎಂದ. ಅವನ ಗಡುಸು ಧ್ವನಿಯಿಂದಲೇ ಕಂಡು ಹಿಡಿದ ರಶ್ಮಿ, ಹಾಂ ಹೇಳಿ ಸರ್, ಯಾಕೆ ಕಾಲ್ ಮಾಡಿದ್ದೀರಾ? ಅದು ಇಂಚರ ಮನೆಗೆ ಬಂದ್ಲಾ? ಹಾಂ ಹೌದು ಸರ್, ಈಗಷ್ಟೇ ಬಂದು ಮಲ್ಕೊಂಡಿದ್ದಾಳೆ. ಯಾಕೆ ಸರ್? ಏನೂ ಇಲ್ಲ, ಅವಳು ನನ್ನ ಕಾಲ್ ರಿಸೀವ್ ಮಾಡ್ತಿರ್ಲಿಲ್ಲ, ಅದಕ್ಕೆ ನಿಮ್ಗೆ ಕಾಲ್ ಮಾಡಿದೆ ಅಷ್ಟೆ ಎಂದು ಹೇಳಿ ಕಾಲ್ ಕಟ್ ಮಾಡಿದ್ದ. ಇಂಚರ ಏನೋ ಪ್ರಾಬ್ಲಮ್ನಲ್ಲಿ ಇದ್ದಾಳೆ ಅನ್ನೋದು ಗೊತ್ತಾಗಿ ಸಾಯಂಕಾಲದ ಸಮಯಕ್ಕೆ ಮನೆಗೆ ಬಂದಿದ್ದ ಸಿದ್ದು. ಡೋರ್ ತೆಗೆದ ರಶ್ಮಿ ಬಳಿ, ರೀ ರಶ್ಮಿ, ಇಂಚರ ಎಲ್ಲಿ ಎಂದು ಕೇಳುತ್ತಲೇ ಒಳಗೆ ಬಂದಿದ್ದ. ಅವನು ಅಷ್ಟು ಆತುರ ಆತುರವಾಗಿ ಬಂದಿದ್ದನ್ನು ನೋಡಿದ ರಶ್ಮಿ, ಅವಳು ಮಲಗಿದ್ದಾಳೆ, ಆದರೆ ನೀವ್ಯಾಕೆ ಟೆನ್ಷನ್ನಲ್ಲಿರೋ ಹಾಗೆ ಕಾಣ್ತಿದ್ದೀರಾ? ಟೆನ್ಷನ್ ಏನೂ ಇಲ್ಲ, ಇಂಚು ಮಧ್ಯಾಹ್ನ ಯಾವುದೋ ಪ್ರಾಬ್ಲಮ್ನಲ್ಲಿ ಇರೋ ಹಾಗೆ ಅನಿಸಿತು, ಅದಕ್ಕೆ ಕೇಳೋಣ ಅಂತ ಬಂದೆ ಎಂದು ಸಿದ್ದು ರೂಮ್ಗೆ ನಡೆದಿದ್ದ. ಆಗ ತಾನೇ ಎದ್ದು ಮೈ ಮುರಿಯುತ್ತಿದ್ದ ಇಂಚರ ಸಿದ್ದು ಬಂದಿದ್ದನ್ನು ನೋಡಿ, ಓ ಸಿದ್, ಯಾವಾಗ ಬಂದೆ ಎಂದಳು. ಸ್ವಲ್ಪ ಸಮಯ ಮಲಗಿ ಎದ್ದಿದ್ದರಿಂದ ಅವಳ ಮೂಡ್ ಕೂಡ ಸರಿಯಾಗಿತ್ತು. ಈಗ ತಾನೇ ಬಂದೆ, ಅದ್ಬಿಡು, ಮಧ್ಯಾಹ್ನ ಯಾಕಷ್ಟು ಕೋಪ ಮಾಡಿಕೊಂಡಿದ್ದೆ, ಜೊತೆಗೆ ಯಾವುದೋ ಟೆನ್ಷನ್ನಲ್ಲಿ ಇದ್ದ ಕಾಣ್ತಿತ್ತು, ಏನಾಯಿತು ಎಂದ ಅವಳ ಮೇಲಿನ ಕಾಳಜಿಯಿಂದ.
ಅದಾ, ನಾನು ಮತ್ತು ನನ್ನ ಫ್ರೆಂಡ್ಸ್ ಇಬ್ಬರು ಲಂಚ್ಗೆ ಅಂತ ಹೋಟೆಲ್ಗೆ ಹೋಗಿದ್ವಿ. ಆಗ ನಮ್ಮಿಬ್ಬರಿಗೂ ಸಣ್ಣದಾಗಿ ಒಂದು ಜಗಳ ಆಯಿತು. ಅಷ್ಟಕ್ಕೆ ಊಟ ಕೂಡ ಮಾಡದೆ ಕೋಪ ಮಾಡ್ಕೊಂಡು ಹೋದ ಅಷ್ಟೆ. ಆಮೇಲೆ ಬಿಲ್ ಕಟ್ಟೋಕೆ ದುಡ್ಡಿಲ್ಲ ಅಂತ ನಿನಗೆ ಕಾಲ್ ಮಾಡಿದೆ. ನೀನು ಪಿಕ್ ಮಾಡಲಿಲ್ಲ ಅಂತ ಅವನ ಮೇಲಿರೋ ಕೋಪನ ನಿನ್ನ ಮೇಲೆ ತೋರಿಸಿದೆ ಅಷ್ಟೆ ಎಂದಳು. ನಿಟ್ಟುಸಿರು ಬಿಟ್ಟ ಸಿದ್ದು, ಅಷ್ಟೇನಾ, ನಾನು ಬೇರೆ ಏನಾಗೋಯ್ತು ಅಂತ ಸುಮ್ಮನೆ ಗಾಬರಿಯಾದೆ. ಮೊದಲು ಅಂತ ಯೂಸ್ಲೆಸ್ ಫ್ರೆಂಡ್ಸ್ಗಳನ್ನ ಸಹವಾಸ ಬಿಡು. ಬಿಲ್ ಕಟ್ಟೋಕೆ ಯೋಗ್ಯತೆ ಇಲ್ಲದೆ ಬೇಕು ಅಂತಲೇ ಜಗಳ ಮಾಡಿ ಎಸ್ಕೇಪ್ ಆಗಿದ್ದಾನೆ ಇಡಿಯಟ್ ಎಂದು ಬೈದ. ಅವನು ವಿವಾನ್ಗೆ ಬೈದಿದ್ದನ್ನು ಸಹಿಸೋಕೆ ಆಗಲಿಲ್ಲ ಇಂಚರಾಗೆ. ಸಿದ್, ಯಾಕೆ ಸುಮ್ಮನೆ ಅವನಿಗೆ ಬೈತೀಯ? ಅವನನ್ನು ಕೆಣಕೋ ಹಾಗೆ ಮಾತಾಡಿ ಕೋಪ ತರಿಸಿದ್ದು ನಾನು. ಸೊ ತಪ್ಪಿದ್ದಿದ್ದು ನಂದು, ಅವನಿಗೆ ಬೈಬೇಡ ಎಂದಳು. ಸಿದ್ದು ಕೂಡ ಜಾಸ್ತಿ ಮಾತಾಡದೆ ಸುಮ್ಮನಾದ. ಇಂಚರ ಫ್ರೆಂಡ್ ಅಂತ ಹೇಳಿದ್ದು ವಿವಾನ್ಗೆ ಅನ್ನೋದು ರಶ್ಮಿಗೆ ಅರ್ಥವಾಗಿತ್ತು. ಮಧ್ಯಾಹ್ನ ವಿವಾನ್ ಕಾಲ್ ಮಾಡಿ ಇವಳ ಬಗ್ಗೆ ವಿಚಾರಿಸಿದ್ದು, ಈಗ ತನ್ನ ಅಣ್ಣ ವಿವಾನ್ಗೆ ಬೈಯೋದನ್ನು ಸಹಿಸದೆ ವಿವಾನ್ ಪರವಾಗಿ ಇವಳು ಮಾತಾಡಿದ್ದು, ಇವೆಲ್ಲವನ್ನು ನೋಡಿ ಇವರಿಬ್ಬರು ಮೇಲೆ ಕಾಣೋ ಹಾಗೆ ಇಲ್ಲ ಅನ್ನಿಸಿತು ರಶ್ಮಿಗೆ. ಅವರಿಗೆ ಗೊತ್ತಿಲ್ಲದೆ ಒಬ್ಬರಿಗೊಬ್ಬರು ಕಾಳಜಿ ಮಾಡ್ತಾರೆ, ಒಬ್ಬರಿಗೊಬ್ಬರು ಆಸರೆಯಾಗಿ ನಿಲ್ತಾರೆ, ಒಬ್ಬರ ಭಾವನೆಗೆ ಮತ್ತೊಬ್ಬರು ಸ್ಪಂದಿಸುತ್ತಾರೆ ಎಂದೆಲ್ಲ ಅನ್ನಿಸಿತು. ಅವರಿಗೆ ಗೊತ್ತಿಲ್ಲದೆ ಒಬ್ಬರ ಮೇಲೆ ಒಬ್ಬರಿಗೆ ಪ್ರೀತಿಯಾಗಿದೆ. ಅದು ಇಬ್ಬರಿಗೂ ಗೊತ್ತಾಗಬೇಕು ಅಷ್ಟೆ. ಇವರಿಬ್ಬರು ಮದುವೆಯಾದರೆ ಹೀಗೆ ಜಗಳ ಮಾಡಿಕೊಂಡೇ ಸಂಸಾರ ಮಾಡ್ತಾರೆ ಅಂದುಕೊಂಡು ಸಣ್ಣದಾಗಿ ನಕ್ಕಳು ರಶ್ಮಿ. ಸಿದ್ದು ರಶ್ಮಿ ಕಡೆ ತಿರುಗಿ, ರೀ ರಶ್ಮಿ, ಒಂದು ಕಪ್ ಕಾಫಿ ಕೊಡ್ರಿ, ಟೆನ್ಷನ್ಗೆ ತಲೆನೋವೇ ಬಂದಿದೆ ಎಂದ. ಸರಿ ಎಂದು ತಲೆಯಾಡಿಸಿ ರಶ್ಮಿ ಕಾಫಿ ಮಾಡೋಕೆ ಕಿಚನ್ಗೆ ನಡೆದಳು.